ಇಲ್ಲದ ಕಾಯಿ ಹೋಗತೈತಿ ಹೋಳಗಾಯಿ ಹೊಡಿತಾರ ಆ ಚಂದ್ರವನ ಕೈಯಾಗ ಆ ಚಿಕ್ಕಯ್ಯನ ಜುಟ್ಟು ಹೋಗ್ಯಾವ ಇನ್ನು ಮಸೀದಿನ ಚಂದ್ರವ್ರ ಕೈಯ್ಯಾಗ ಕಣ್ಣದಳ ಏನೇನು ನೆತ್ತಿ ಮೇ ಕಾರ್ ಕೊಟ್ಟು ಜುಟ್ಟಾಕಿಳತ ಹಂಗಲ್ಲ ಕಿತ್ತು ಬಿಡ ಕಡೆ ಹೋಲಿನ ಏನು ತಿಳಿದಿ ಓ ಹೆಣ್ಣಿನ ಅವತಾರ ಅಂದ್ರೆ ಕಾಂಚೆ ಪೀಚೆ ಇಲ್ಲ ಮೊದಲ ನೀನು ಸಂಗಟ ವಾದ ಮಾಡ್ಲಾಕ ಯಾವ ಗಡಿ ನಿಂತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ ಎಲ್ಲಾರ ಸಂಘಟ ಹಾಡಿಕೆ ಮಾಡೋದ್ ಬೇರೆ ಈ ಮಸೀದಿನ ವಿದ್ಯಾನ ಸಂಘಟ ಹಾಡಿಕೆ ಮಾಡೋದು ಬೇರೆ ಈಕಿ ಸಂಗಟ ವಾದ ಮಾಡ ಒಲಗೆ ಜೋಡ ಕಾಲ ಜಿದ್ದ ಮಟ್ಟ ಮಾಡ್ತಾನ ಅದನ ಕೆಲಸ ಹ ಹ ನಿಂದು ಹೆಂಗಾ ಹೆಂಗಾ ಯಾರ ಚೌವನಂತೆ ಮಾಡಬೇಡ ಅತ್ತೈ ನಮ್ಮ കമ്മിಟಿಯರ ಜೊತೆ ಬಂದ್ರು ಹವಾ ಹಕ್ಕಿರಿ ಏನಂತೆ ಹೊಟ್ಟಾ ಅಪ್ಪನ ಜಾತ್ರೆ ನಡೆದ ಅಪ್ಪ ಅನ್ನ ಅಪ್ಪ ಅನ್ನ ನೀವೆಲ್ಲ ಎಲ್ಲ ಮಾತು ಮತ್ತೆ ಇದೇನು ತಾಯಿ ಕಾರ್ಡ್ ಅನ್ನುವಂತ ಶಬ್ದ ಐತಿ ನೋಡು ಈ ಕಾರ್ಡ್ ಅಗದಿ ಪಚ್ಚಿ ಮಾಡಿ ಇಟ್ಟಾಗ ಕೂಸಿ ಏಳು ವರ್ಷ ಆದ ಬಳಕ ಇದ ಕಾರ್ಡ್ ಓದ ದೊಡ್ಡ ಸಾಲ ಒಟ್ಟಾಗ ಆಯ್ತು ಮಾಸ್ತರ್ ಹಚ್ ನೋಡಿ ನೋಡ ಹೆಸ್ರ ಮತ್ ಬರೇ ಸಾಲ್ಯಾಗ ಅಪ್ಪ ಹೇಳಿ ನಿನಗೆ ಮಗ ಹೇಳ ಅವ್ನು ತಗೊಂಡ್ ಬಾಯಿಲಿ ಬರೇ ಒಂದು ಎಲ್ ಸಿ ಕಾರ್ಡ್ ಒಳಗ ಬರೀ ಅಪ್ಪ ಹೆಸರು ಅಟ್ಟ ಇರಂಗಿಲ್ಲ ಇಲ್ಲ ಒಳಗ ಅವ್ರ ಹೆಸರು ಇರ್ತೈತಿ ಇರ್ತೈತಿಲ್ಲ ಮತ್ತೇನು ಬಾ ಐತಿ ಬಾಟಾ ಕಂಪನಿ ಐತಿವ ಹೋಗ್ಯಾನ ಇಲ್ಲಿ ಇಲ್ಲಿ ಬಾ ಐತಿವಲ್ಲ ಕಟ್ಟಿಗೆ ಸುಳ್ಳ ಬದಲ ಹತ್ತಿದಿರಿ ಶೇಂಗಾ ತಿಂದು ನಾಯಿ ಗತ್ಲಿ ಮತ್ತೇನ್ ಹೇಳತ್ತೇನ್ರಿ ಮತ್ತೇನ್ ಹೇಳ್ತಾನ ಇದು ಅಲ್ಲದ ಬಾಳ ಸುದ್ದಿ ತಂದಿಪ್ಪ ಬಾಳ ಹೇಳತ್ತೇನ ಪುಂಡಿ ಪಚ್ಚಾಕಿ ದೋಸ್ತರು ದಿನ್ನತ್ತ ದಿನ ಬೇರೆ ಹಾಕಿ ಬಬಲಾದಿ ಹೋಗ್ಯಾನೋ ಏನೋ ಬಬಲಾದಿ ಅವ್ರ ಸುದ್ದಿ ಹಾ ದೇವ್ರ ಬದ್ದಲ್ಲಿ ಹೇಳ್ಕೊತ ಬಂದಿಪ ನಡಿಲ್ಲ ಅದಕ್ಕ ದೇವರ ಬದ್ದಲು ನಡಿಲಿ ಯಾವ ಸರ್ವ ಸಂಪತ್ತ ಗುಣದಾದಿ ಅವರಿಗೆ ಕರ್ಮೇನ ಕಾರಣ ಪುಣ್ಯ ಜೋಡ ಬರಿದು ಶಿವಗ ಏನ ಅವ ಪಾಪ ಬಿಟ್ಟ ಮಾಡೋದಿತ್ತು ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಶಿವಗ ದೋಷ ಜಾಸೂರ ದೈತ್ಯನ ಮರಣ ಮಾಧೇವ್ಯಾಕ ಬಣ್ಣ ಪರರ ಹತ್ಯೆ ಮಾಡುವುದ ಅತ್ಯಗ ಪಾಪ ಅಲ್ಲೇನ ನಿಮ್ಮಲೋ

ದೇವಲೋಕದ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏಸವಿ ಹತ್ತಿ ತಿಂದಲ್ಲೋ ಬಾಳಿಯ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರು ಅವನ ಹೆಸರ ಏನೇನಾ ಬಾಳ ದಿನ ಪೆತ್ತದಿ ಗಂಟ ಕೊಳ್ಳ ಹೇಳಿ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉತ್ಪನ್ನ ಇದರ ಜವಾಬ್ದು ಹೇಳು ಸಬಾದಾಗ ಯ ಸಬಾದಾಗ ಯಾಕ ಆದಿ ನಾರಾಯಣಗ ಆಲದ ಎಲಿ ಏ ಆಧಾರ್ ಇಲ್ಲದ ಯಾವ ದೇವ್ರ ಅಂತ್ರ ನಿಮ್ಮ ನಾರಾಯಣಗ ನಾರದ ಮುನಿ ಕುರು ನಾರದ ಮುನಿ ವಾದ ಒಂದಿನ ಓಡಿ ವಾದ ಒಂದಿನ ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ಏ ಜಾರ ಕರ್ಮಕ ಗುರಿಯಾಗೋದ ಏನ ಕಾರಣ ಹೆಣ್ಣಿನ ಸ್ರಾಪದಿಂದ ನಾರದ ಹಡದುವ ಿಯ ಗಯ ಪಾರವತಿ ಮಗ ಗಣಪತಿ ಮಗ ಗಣಪತಿ ತಂದಿಯ ಮಧಿಪತಿಯ ಜಯ சூரிய சந்திரம்மா ஹுட்டாரங்க தாசிக்கி சிக்கங்க வதள அக்காசாகி சிக்கங்க ನೋಡಿ ಕವಿಗಳ ಕರ್ಮ ಮರ್ಮ ಧರ್ಮ ನಮ್ಮ ಸುಮ್ಮ ಸಂಘಟ ಇರ್ತದೆ ಪಾಪ ಮಾಡಬಾರ್ದಲ್ಲ ಮಾಡಿದ್ರೆ ಆಗಬಾರ್ದು ದೇವ್ರ ಪಾಪ ಮಾಡಿದ್ರೆ ಅಥವಾ ಕರ್ಮ ಆಗಬಾರ್ದು ಆದ್ರೆ ಇಲ್ಲಿ ಕರ್ಮ ಆಗ್ಯದ ಹಂಗ ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮ ಏನು ಕಾರಣ ಪಾಪ ಪುಣ್ಯ ಜೋಡ ಶಿವಗ ಬರಿದು ಏನ ಕಾರಣ ಅವ ಪಾಪ ಬಿಟ್ಟ ಮಾಡುದಿತ್ರಿ ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನ ಗಜಾಸುರ ದೈತ್ಯನ ಮರಣ ಮಾದೇವಿ ಯಾಕೆ ತಗೊಂಡ ಪ್ರಾಣ ಪರರ ಹತ್ಯ ಮಾಡುದಾತ ಪಾಪ ಅಲ್ಲೇನಾ ನಿಮ್ಮ ಲೋಕನಾಥ ಕೃತ ರೀತಿ ಹೌದೇನ ಯಾಕಂದ್ರೆ ಸೋಳ ಸಾವಿರ ಗೋಪಿ ಕಾಸ್ತ್ರೀರಿದ್ರೆ ಸೋಳ ಸಾವಿರ ಗೋಪಿಕಾಸ್ತ್ರ ಇರ್ತಕ್ಕ ಕೃಷ್ಣ ಪರಮಾತ್ಮ ನಿಂತಾಗ ನಾರದ ಹಾದ ನಡೆದ ಚಲ್ಲಾಟ ನೋಡಿ ಇವನಲ್ಲಿ ಒಂದು ನಾರದನಲ್ಲಿ ಏನು ಏ ಭಾವನಾಷ್ಟು ಹೆಂಡ್ರದಾರು ಸೋಳಾರ ಸಾವಿರ ಮಂದಿ ಇದ್ರೊಳಗಿಂದ ಒಬ್ಬ ಕಿನ ನನಗೊಂದು ನನಗೊಂದು ತಾತ್ಕಾಲಿಕಂದ ವಿಚಾರ ಮಾಡ್ರಿ ಮೆಟ್ಟಿಗೆ ಹಚ್ಚವ್ರ ಇವರು ಇವ್ರು ಮೆಟ್ಟಿಗೆ ಹಚ್ಚವ್ರಲ್ಲ ಬೆಂಕಿ ಹಚ್ಚವರು ಯಾರ ಹೆಂಡ್ರಿ ಯಾರ ಕೇಳತಾರ ಮದುವಿನ ಮಾಡಕೋಬೇಕ ಮಂದಿ ಹೆಂಡ್ರ ಕೇಳಿದ್ರ ನೀನ್ ಪಾರ್ಟಿ ಹೇಳ್ಕೇ ಬೀಳತೀಲಿ ಮಜಲ ಹ್ಯಾಂಡ್ರನ್ ಕೇಳತ್ತ ನಾರದ ಇಟ್ಟು ಮಂದಿ ಹ್ಯಾಂಡದಾರ ಇದ್ರೊಳಗೆ ಒಬ್ಬಕ್ಕಿನ ಕೂಡ ನಾನು ಭೀ ಆಳ್ತನ ಅಂದ ಅಲ್ಲಿ ಒಂದು ದಗದಾಗೈತಿ ನಾ ಯಾವ ಮನಿ ಇರಂಗಿಲ್ಲ ಆ ಮನಿಗ್ ಹೋಗ್ನಿ ಅಂದ

ಚಾಡಿ ಮಾಡೋರ ಗಂಡ ಚಿಪ್ಪಟ್ಟಿ ಮಾಡೋರ ಗಂಡ ಆದಿ ಗಂಡ ಅನಾದಿ ಗಂಡ ಬಲ್ಲಾಪುರ ಮಹಾಲಕ್ಷ್ಮಿ ಗಂಡ ಮಂದಿ ಗಾಂಡ್ ಗಂಡದಂದ್ರೆ ಗಾಂಡದ ಮೂರ್ ಲೋಕದ ಗಂಡ ಪುಂಡಿಪ ಚಾಕಿ ದೋಸ್ತ್ರ ಚಟೈತ್ರಿ ಬಬಲಾದಿ ಸನಿ ಆತೈತ್ರಲ್ಲ ಇದನ್ನ ಎಲ್ಲಾ ಮಾತಾಡ್ತಿ ಮಾತಾಡೋಲಕ ಬ್ಯಾಡ ಮಾತಾಡು ಒಳಗ ಮಾತಿನೊಳಗ ಸಿಕ್ಕ ಬಿದ್ದು ಮಾತಾಡಬೇಡ ಇಟ್ಟ ಹೆಂಗ ಬಬಲಾದಿ ಸದಾಶಿವ ದೊಡ್ಡ ಮಂದಿ ಹಾಕಿದ್ವಿ ಹಾಕಿದಿ ಹಾಕ ಬೇಡ ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವ ಮುತ್ಯಾನ ತೇರಿ ಎಳಿತದ ಬಬಲಾದಿ ಒಳಗ ಸದಾಶಿವ ಮುತ್ಯಾನ ತೇರಿ ಇಳಿಬೇಕಾದ್ರಂಗಿಲ್ಲ ತೇರೇತಿ ಸದಾಶಿವ ಮುತ್ಯಾನ ತೇರಕ ಮ್ಯಾಲ ಕಳಸಿಗೆ ಚಂದ್ರ ತಾಯಿ ಸೀರೆ ಸುತ್ತಬೇಕ ಸೀರೆ ಸುತ್ತನ ತೇರ ಮುಂದೆ ಎಳಿತೈತಿ ಅಲ್ಲೇನು ನಮ್ಮ ಪಡಿಕೆ ನಿಮ್ಮ ಅಪ್ಪ ಬಡಿಕ್ಬೇಕು ಹಂಗೆ ಇವ್ಗೆ ಅವ ಸೀರ್ಯಾಗಿನ ಸೂರ ಅದಾನ ರೀ ಅವ ಕಣ್ದ ಲಕ್ಷ್ಮಣ ನೀ ಮಣ್ಣಾಗ ಹೋದರೂ ನಾ ಬೇಕು ನೋಡು ನನ್ನ ಬಿಟ್ಟರೆ ನಿನಗೆ ಕಡ್ಯಾಕ ಜಾಗನ ಇಲ್ಲ ಅಳಗ್ಯಾಡಕ್ಕ ಬರಂಗಿಲ್ಲ ಸತಿಯಿಂದ ಸದ್ಗತಿ ಇಕಿನ ಮಾಡ್ಕೊಂಡಿರ್ಬೇಕು ಇಕಿನ ಮಾಡ್ಕೊಂಡು ಸುದ್ದ ಆಗಿರ್ಬೇಕು ಅಟ್ಟ ಲಕ್ಷ್ಮಣ ಹಾಂ ನಾಣಿ ಏನೋ ನಾನು ಮಾಡ್ಕೊಂಡ ಮ್ಯಾಲೆ ಸತ್ಯ ಅಂದ್ರೆ ಗ್ವಾಡಿಗೆ ಹೋದ ಕುಣಿಸ್ಲಾಕ ಅಲಾವ್ ಅದ ನೀನು ಊಟ ಬಡ ಮತ್ತು ಏನು ಬಿಡ್ದ ಗ್ವಾಡ್ಯಾಗೆ ಊಟ ಬಡದು ಕುಣಸ್ತಾರೆ ಮಜ್ಜರ್ ಕರ್ತ ನನ್ನ ಆಗಲ್ದನ ಸತ್ತಿದ್ದಿ ಕುಣಸಂಗಿಲ್ಲ ಅಡ್ಡಾಡ ಏತ್ರಿ ಮಗನ ಪಾಳಿ ಬರ್ತದ ನೋಡಿ ಚಿಕ್ಕ ಸಿಂದ ಈ ಊರಾಗೇ ಅಡ್ಡ ಹೋಗ್ಬೇಕೈತಿ ಗೋಟ್ ಹೋಗ್ಬೇಕೈತಿವ ನೀನ ಡಿಸೈಡ್ ಮಾಡ್ಕೊ ಅದಕ್ಕ ಇನ್ನ ಸದಾಶಿವಮುತಿಯನ್ನ ದಿನ ಹಾಕಿದಿ ದಿನ ಹಾಕಿದ ಸದಾಶಿವಮುತ್ಯ ಪೈಲ ಒಬ್ಬಿದ್ದ ಇವ್ ಈ ಕಡೆ ಕಡಿಯವ ಅಲ್ಲಿ ಅಲ್ಲಿಕಡಿ ಇನ್ನು ಇದಕ್ಕೆ ಮೊದಲೋ ಬಿತ್ತು ಹ ಯಾರಿ ಚಿಕ್ಕೈ ಸಾರವಾಡ ಚಿಕ್ಕೈ ಮುತ್ಯ ತೇಳೆ ಮಂಗಲ ಬಬಲ ನೆಗಿದಾಗ ಅವನ್ನ ಬಬಲದಿ ಒಳಗ ಅವತಾರีน ಚಿಕ್ಕೈನ ಮುತ್ಯ ಆಗಿದಾ ಈ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಇರ್ಲಾಕ ಯಾರು ಜಾಗ ಕೊಡುವರ ಆಗಿದ್ರು ಹ ಬಡದು ಓಡಸಲತ್ತಿದ್ರು ಬಡದು ಓಡಸಲತ್ತಿದ್ರು ಊರು ಬಿಡಸಲತ್ತಿದ್ರು ಹ ಇವ ಚಿಕ್ಕೈ ಕೂತು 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 ಯಲ್ಲಾ ತರ ವಿಚಾರ ಮಾಡಿದ ಯಾರು ಜಾಗ ಕೊಡಂ ಕಾಣಲಿಲ್ಲ ಕೊಡ್ಲಿಲ್ಲ ಸ್ವತಾಯಿ ಚಿಕ್ಕಯ್ಯವ್ ಏನ್ ಮಾಡಿದ್ರು ಏನ್ ಮಾಡಿದ ಚಂದ್ರಾವ್ ತಾಯಿ ಎಲ್ಲಿ ಸೀತಿ ಮನಿ ಆಗ ಸೀತಿ ಮನಿಗಾದ ಸೀತಿ ಮನಿಗಾದ ತಾಯಿ ಚಂದ್ರಮ್ಮ ನನಗ್ರೇ ಜಾಗ ಕೊಡುವಾರ ಬಬಲಾದಿ ಊರಾಗ ಮಠ ನೀ ಏನಾರೇ ಮಾಡಿ ನೀ ಮಾಡಿ ಬಬಲಾದಿ ಊರಾಗ ಮಂದಿ ನನಗ ಜಾಗ ಕೊಡಂಗ ಮಾಡಿ ಕೊಡಬೇಕು ನೀನು ಅಂದ ಹೋಗಿ ಹೋಗಿ ಸೀತಿ ಮನೆಯಾಗ ಕಾಲ ಮ್ಯಾಗ ಬಿದ್ದು ಒದ್ದಾಡ್ಲಕ್ಕ ಅವಾಗ ಹೇಳ್ತಾಳ ಆದಿಶಕ್ತಿ ಎದ್ದು ಹೇಳ್ತಾಳ ಚಂದ್ರಾವ್ ತಾಯಿ ಏನತ್ತ ಏ ಚಿಕ್ಕಯ್ಯ ಇದೇನು ದೊಡ್ಡದಾಗ ನೀ ಬರೀ ನೀನ್ ಮುಂದ್ ನಡಿಯೇ ಊರಿಗೆ ಹೋಗಿ ನೀ ಮುಟ್ಟು ನಿನಕಿ ಮೊದಲ ಊರ್ ಹೊಕ್ಕ ನಾ ಸುದ್ದ ಮಾಡಿರ್ತೇನೆ ಇವ ಚಿಕ್ಕ ಇನ್ನ ಹಾದಿ ಹಿಡಿದು ನಡೆದಿದ್ದ ಊರಿಗೆ ಇನ್ನ ನಡೆದಿದ್ದೀವು ಇನ್ನ ಇವ ನಡೆದಿದ್ದ ಇವನಕಿ ಮೊದಲ ಹಕ್ಕಿದಳಕಿ ಊರು ಹೆಂಗ ಸರ್ಪದ ರೂಪದಾಗ ಬಬಲಾದಿ ಊರು ಹೊಕ್ಕಿದ್ದಳ ಸರ್ಪಾಗಿ ಹೋಗಿದ್ದಳು ಸರ್ಪಾಗಿ ಹೊಳಿ ದಾಟಿ ಹೋಗಿದ್ದಳು ಹೆಡಿ ತಗೀದೈತಿ ಪ್ರತಿಯೊಬ್ರು ಮನೆಯಾಗ ಆಡುದೈತಿ ಹಳೆ ಬರೋದೈತಿ ಪ್ರತಿಯೊಬ್ಬರ ಮೇಲೆ ಬೋರ್ಯಾಡ್ಲಾಕಳೆ ಮಂದಿ ಎಲ್ಲ ತಂಡ ಕೊಡದ್ರವರಂದ್ರು ಇದು ಏನ್ರಿ ಕೀಳಾಗಿರ್ತೈತಿ ಗೊತ್ತಾತ ಗೊತ್ತಾತ ಊರ ಮಂದಿಗೆಲ್ಲ ಇಂತ ಸರ್ಪ ಬಂದ ಊರಾಗ ಉಳಗಾಲ ಇಲ್ಲ ನಮಗ ಎಲ್ಲಾ ಮಕ್ಕಳ ಮರಿ ಸಣ್ಣ ಸಣ್ಣ ಅದಾವ ತಿಳ್ಕೊಂಡು ಎಲ್ಲಾರು ಕೂಡ ಏನ್ ಮಾಡ್ರ ಚಿಕ್ಕಿನ ಕಡೆ ಹೋಗುನು ಅಂದ್ರು ಹೌದು ಊರ ಮಂದಿ ಎಲ್ಲ ಕೂಡಿ ಚಿಕ್ಕೈನ ಕಡೆ ಬಂದ್ರು ಚಿಕ್ಕಯ್ಯಳಿದ ದಂಡಿ ಹಿಡಿದು ನಡದ ಏನತ್ತಾರ ಬಾಂಧವ್ ಕಾಲ ಮ್ಯಾಗ ಏ ಚಿಕ್ಕಯ್ಯ ನೀ ಎಲ್ಲಿ ಹೇಳ್ತಿ ಹೇಳ ಅಲ್ಲಿ ಜಾಗ ಕೊಡ್ತೀವ ಅಲ್ಲಿ ನಿನಗ ಜಾಗ ಕೊಡ್ತಿವ್ ಮಠ ಕಟ್ಟುವ ಮಠ ಖರೆ ಮೊದಲ ಸರ್ಪ ಊರ್ ಹೊರಗೆ ಹಾಕ ಇದನ್ನ ಇದರಗಾಕೆ ಬರ್ಲಾಕ ನಮ್ಗ ಅವಾಗ ಚಿಕ್ಕಯ್ಯ ದಂಡಿ ಮೇಲೆ ಕೂತ ಚಂದ್ರ ತಾಯಿ ಬರ್ತಿಳ ಸರ್ಪದ ರೂಪ ತಾಳಿ ಬಾರವ ತಾಯಿ ತಿಳಿ ಕರದತ್ತ ನಮ್ಮ ಮಡಿಲ ಒಳಗ ತಡಿ ಮೇಲೆ ಕುಣಿಸೊಂಡಾ ತಡಿ ಮೇಲೆ ಕುಣಿಸೊಂಡಾ ಹೆಡಿ ಮೇಲೆ ಕೈ ಆಡಿಸಿ ಹೇಳ್ತಾನೆ ಇವ ನೀ ಬಂದಿರೋ ದಗ ಮುಗಿದದು ಅವರ ಜಾಗ ಕೊಡ್ತಾನ ಅಂದಾರ ಜಾಗ ಕೊಡ್ತನೆ ಅಂದರು ಇನ್ನು ನೀ ಹೊಂಟೆದು ಹೋಗ ಅಂದ ಇನ್ನು ನೀ ಬ್ಯಾಡಿಲಿ ನೀ ಹೋಗ ನೀ ಹೋಗ ಹಾ ಅವಾಗ ಹೇಳ್ತಾಳೆ ಏ ಚಿಕ್ಕಯ್ಯ ಹಾ ಮಗನ ನೀ ಬಾ ಅಂದಿ ಬನ್ನಿ ಹಾ ನಿನ್ನ ದಗದagit ಹೊಂಟೆದು ಹೋಗತಿನೇ ಬರೇ ಹೋಗುದು ಬರುದು ಇಲ್ಲ ನಿನ್ನ ಕೈಯ ಆಳು ಮಾಡಿಟಿಯೋ ನಾನು ಹಾ ಬಾ ಅಂದಾಗ ಬರ್ಲಾಕ ಹೋಗಂದ ಹೋಗಲಾಕ ನಿನ್ನ ದಗದ ಒಂದು ನಾ ಮಾಡಿ ಕೊಟ್ಟನೆ ಅಂದ್ರೆ ನಂದೊಂದು ಕಲರ್ ಕಂಡೀಷನ್ ಅಂದಿ ಕಂಡೀಷನ್ ಹೆಂಗ ಚಿಕ್ಕಯ್ಯ ಈಗ ಹೋಗ್ತಾನೆ ಹೋಗಲ್ಲ ಈಗ ಹೋಗಲ್ಲತ್ತಿದಿ ಹೋಗ್ತಾನೆ ಕರಿ ಒಮ್ಮೆ ನಿನ್ನ ನುಂಗಲಕ್ಕ ನಾನು ಬರ್ತಾನೆ ಹೊಳ್ಳಿ ಅಂದಳಕಿ ನಿನ್ನ ನುಂಗಾಕಿ ನಾನು ನಿನ್ನ ನುಂಗಲಕ್ಕ ನಾ ಬರ್ತಾನೆ ನಾ ಆಹಾರ ಆಗಿ ತಯಾರಾಗಿರ್ಬೇಕು ನೀ ಅವಾಗ ಅವಾಗ ಕೆಲವೊಂದು ದಿನಗಳ ಕಳೆದು ಬಾಂಧಿವ ಬಾಂಧಿ ಇವ್ ಯಾನ ಚಿಕ್ಕಯ್ಯ ಇದ್ದಲ್ಲ ಗುಡಿ ಹೊರಗಿದ್ದ ಬಾಂದಳ ತಾಯಿ ಚಂದ್ರವತಾಳ ಏ ಚಿಕ್ಕಯ್ಯ ಬಾ ನಿನ್ನ ಮುಗದೈತಿ ಮುಗದೈತಿ ನಿಂದ ಅಂತ್ಯ ಕಾಲ ಬಂದದೆ ಬಾ ಮಗನ ನುಂಗ್ಲಕ್ಕ ಬಂದ ನೀನ್ ಅಂದ್ರು ಅವಾಗ ಓಡ್ಲಾ ಅಂತ ಮುಕ್ಳಿ ಕಾಲ ಹಚ್ಚಿ ಓಡ್ಲಕ್ ಹತ್ತಿವ ನುಂಗ್ ತಾಳ ನುಂಗ್ ತಾಳ ನನ್ನ ತೇಳಿ ಓಡಿದ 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 ಅಡಗಲಕ್ಕ ಜಾಗನ ಇಲ್ಲ ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದ ಕೇಕಿ ಓಡಿದ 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 ಅಡಗಲಕ್ಕ ಜಾಗ ಸಿಗಲಿಲ್ಲ ಎಲ್ಲಿ ಸಿಕ್ಕ ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ ಸಿಕ್ಕ ಮೂರೂರು ಸೀಮ್ಯಾಗ ಸಿಕ್ಕ ಅಕಡಿ ಕಡೆ ಅಡಗಲಾಕ್ ನೋಡಿದ ಜಾಗ ಸಿಗಲಿಲ್ಲ ನೆಲದಾಗ ಇಳಿಲಾಕತ್ತ ಹತ್ತಿದ ಯಾವಾಗ ಭೂಮಿಯಾಗಿ ಇಳಿಲಾಕತ್ತಾ ಏ ಚಿಕ್ಕಯ್ಯ ಭೂಮಿಯಾಗಿ ಇಳಿತೀವ ಸಾಯ್ತಿ ಬಾಯಿನ ಹೇಳ್ತೀಳು ಓಡಿ ಹೋಗಿ ಓಡಿ ಹೋಗಿ ಹಿಡೀಲಾಕ್ ಹೋಗ್ತಾಳು ಎಲ್ಲಾ ಹೋಗಿದ್ ಶರೀರ್ ಎಲ್ಲಾ ಭೂಮಿಯಾಗ ಹೋತು ಚಿಕ್ಕಯ್ಯನ ಜುಟ್ಟ ಅಂದ್ರ ಕೈಯಾಗಿ ಸಿಕ್ಕು ಅದ ಕೈಗೆ ನಿಮ್ಮ ಸದಾಶಿವ ಮುತ್ತಿಯಾಗ ಪುಚ್ಚಿಲ್ಲದ ಕಾಯಿ ಹೋಗತೈತಿ ನೋಡಿ ಹೆಂಗ

ಏನು ತಿಳಿದಿ ಹೆಣ್ಣಿನ ಅವತಾರ ಅಂದ್ರ ಕಾಂಚೆ ಪೀಚೆ ತಿಳಿದ ಇಲ್ಲ ಮೊದಲ ನೀನು ಸಂಘಟ ವಾದ ಮಾಡ್ಲಾಕ ಯಾವ ಗಡಿ ನಿಂತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ ಎಲ್ಲರ ಸಂಘಟ ಅಡಕೆ ಮಾಡೋದು ಬೇರೆ ಈ ಮಸೀದಿನ ವಿಜ್ಞಾನ ಸಂಘಟ ಹಾಡಿಕೆ ಮಾಡೋದು ಬೇರೆ ಈಕಿ ಸಂಘಟ ವಾದ ಮಾಡ ಒಳಗ್ ಜೋಡ್ ಕಾಳಜಿದ್ದ ಮಾಡತಾನದ ಕೆಲಸ ನಿಂದ ಹ್ಯಾಂಗೆ ಯಾರ ಚೌನ್ ತಗದ ಮಾಡಬೇಡ ನಮ್ಮ ಕಮಿಟಿ ಅವ್ರ ಬಾಂದ್ರ ಪ್ಲೇ ಅಪ್ಪ ಅನ್ನ ಏನತ್ತ ಒಟ್ಟ ಅಪ್ಪ ಅನ್ನ ಅಪ್ಪ ಅನ್ನ ನೀವೆಲ್ಲ ಹವಾ ಹಾಕ್ಯಾರಿ ಕರೆ ಹಾಕ್ಯಾರ ಕೇಳದ ಒಡಿದ ಬಾಳತ್ತ ಹಂಗಿಲ್ರಿ ನಾನು